ಸಂಸದ BY Raghavendra ಅವರ shivamogga ನಿವಾಸಕ್ಕೆ ಸಿದ್ಧಗಂಗಾ ಶ್ರೀಗಳು ಭೇಟಿ ನೀಡಿದ್ರು. ವಿನೋಬ ನಗರದಲ್ಲಿರುವ ರಾಘವೇಂದ್ರ ನಿವಾಸಕ್ಕೆ ಶ್ರೀಗಳು ಭೇಟಿ ನೀಡಿದ್ದು, ಈ ವೇಳೆ ಸಂಸದರು ಮತ್ತು ಶಾಸಕ ವಿಜಯೇಂದ್ರ ಪಾದಪೂಜೆ ಮಾಡಿ ಆಶೀರ್ವಾದ ಪಡೆದುಕೊಂಡರು. ಶ್ರೀಗಳಿಗೆ ಆರತಿ ಬೆಳಗಿ ಮನೆಯೊಳಗೆ ಸ್ವಾಗತ ಕೋರಲಾಗಿದೆ. yadiyurappa ಪುತ್ರಿ ಅರುಣಾದೇವಿ, ರಾಘವೇಂದ್ರ ಪತ್ನಿ ತೇಜಸ್ವಿನಿ, ವಿಜೇಂದ್ರ ಪತ್ನಿ ಪ್ರೇಮ ಶ್ರೀಗಳಿಗೆ ಆರತಿ ಬೆಳಗಿ ಶ್ರೀಗಳಿಗೆ ಸ್ವಾಗತಿಸಿದರು. ಬಳಿಕ BY Raghavendra ನಿವಾಸದಲ್ಲಿ ಶ್ರೀಗಳಿಗೆ ಪಾದಪೂಜೆಯನ್ನ ನೆರವೇರಿಸಲಾಯಿತು. ಸಂಸದ ಬಿವೈಆರ್ ಅವರ ಮನೆಗೆ ಸಿದ್ಧಗಂಗಾ ಶ್ರೀಗಳು ಭೇಟಿ ಕೊಟ್ಟಿದ್ದಾರೆ. ವಿನ ನಗರದ shivamogga ದ ವಿನೋಬ ನಗರದಲ್ಲಿರುವ ರಾಘವೇಂದ್ರ ಅವರ ನಿವಾಸಕ್ಕೆ ಶ್ರೀಗಳು ಭೇಟಿ ನೀಡಿದ್ದು, ಈ ವೇಳೆ ಸಂಸದರು ಮತ್ತು ಶಾಸಕ ವಿಜಯೇಂದ್ರ ಶ್ರೀಗಳ ಪಾದಪೂಜೆ ಮಾಡಿ ಹಿರಿಯರ ಆಶೀರ್ವಾದ ಪಡೆದುಕೊಂಡರು. ಇನ್ನು ಶ್ರೀಗಳಿಗೆ ಆರತಿ ಬೆಳಗಿ ಮನೆಯೊಳಗೆ ಸ್ವಾಗತ ಮಾಡಲಾಯಿತು. yadiyurappa ಪುತ್ರಿಯಾಗಿರುವಂತಹ ಅರುಣಾದೇವಿ ಹಾಗೂ ರಾಘವೇಂದ್ರ ಪತ್ನಿ ತೇಜಸ್ವಿನಿ, ವಿಜಯೇಂದ್ರ ಪತ್ನಿ ಪ್ರೇಮ ಸಿದ್ಧಗಂಗಾ ಶ್ರೀಗಳಿಗೆ ಆರತಿ ಬೆಳಗಿ ಸ್ವಾಗತಿಸಿದರು. ಬಳಿಕ BY Raghavendra ನಿವಾಸದಲ್ಲಿ ಶ್ರೀಗಳಿಗೆ ಸಹೋದರರಿಬ್ಬರು ಕುಟುಂಬ ಸಮೇತ ಪಾದಪೂಜೆಯನ್ನು ನೆರವೇರಿಸಿದರು.